ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಹೂಡಿಕೆ. ಸೊ ಹೂಡಿಕೆ ಅಂತ ಹೇಳಿ ಬಂದಾಗ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗ್ತದೆ. ಇದನ್ನ ಇಂಗ್ಲಿಷ್ ನಾವು ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಕರಿತೀವಿ. ಸೊ ಹೂಡಿಕೆಯನ್ನ ಪ್ರತಿಯೊಬ್ಬ ವ್ಯಕ್ತಿ ಮಾಡ್ತಾನ, ಹೌದಾ? ಪ್ರತಿಯೊಬ್ಬ ವ್ಯಕ್ತಿ ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿರ್ತಾನ ಅಂತ ಹೇಳಿ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಕೆಲಸದಲ್ಲಿ ತೊಡಗಿದಂತ ವ್ಯಕ್ತಿ ಆದಾಯವನ್ನ ಪಡಿತಾನ. ಬಂದಂತ ಆದಾಯವನ್ನ ಎರಡು ರೀತಿಯಾಗಿ ಅವ ಏನ್ ಮಾಡ್ತಾನ ಅಂದ್ರ ಯುಟಿಲೈಸ್ ಮಾಡ್ತಾನ. ಒಂದು ಅನುಭೋಗದ ಮೇಲೆ, ಇನ್ನೊಂದು ಉಳಿತಾಯದ ಮೇಲೆ. ಆತ ಉಳಿತಾಯ ಮಾಡಿದ ಹಣವನ್ನ ಏನ್ ಮಾಡ್ತಾನಂದ್ರ ಯಾವ್ದಾದರೂ ಒಂದರಲ್ಲಿ ಹಾಕ್ಬೇಕಂತ ಹೇಳಿ ಇಷ್ಟಪಡ್ತಾನ. ಅದಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರ ಹೂಡಿಕೆ ಅಂತ ಹೇಳಿ ಕರಿತೀವಿ. ಸೊ ಈ ಹೂಡಿಕೆ ಎಂದರೆ ಭೌತಿಕ ಬಂಡವಾಳ ಮತ್ತು ಸರಕುಗಳ ಸಂಗ್ರಹಣೆಗೆ ಆಗುವ ಸೇರ್ಪಡೆಯನ್ನು ಏನಂತ ಹೇಳಿ ಕರಿತೀವಿ ಅಂದ್ರ ಹೂಡಿಕೆ ಅಂತ ಹೇಳಿ ಕರಿತೀವಿ. ಹಾಗೂ ಉತ್ಪಾದಕನೊಬ್ಬನ ದಾಸ್ತಾನಿನಲ್ಲಾಗುವ ಬದಲಾವಣೆಯನ್ನ ಹೂಡಿಕೆ ಅಂತ ಹೇಳಿ ಕರಿತೀವಿ. ಇದು ಒಂದು ಸ್ವಲ್ಪ ಜನರನ್ನು ನಾರ್ಮಲ್ ಆಗಿ ಡಿಸ್ಕಷನ್ ಮಾಡೋಣ. ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಅಂದಾಗ ನಿಮ್ಮ ಆದಾಯದ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ನೀವೇನ್ ಮಾಡ್ತೀರಂದ್ರ ಉಳಿತಾಯವನ್ನ ಮಾಡಲು ಇಚ್ಛಿಸುತ್ತೀರಿ. ಸೊ ಆ ಉಳಿತಾಯ ಮಾಡಿದಾಗ ನೀವೇನ್ ಮಾಡ್ತೀರಂದ್ರ ನಿಮ್ಮಲ್ಲಿ ಆಲ್ರೆಡಿ ಭೌತಿಕ ಬಂಡವಾಳ ಅದ, ಹೌದಾ? ಸರಕುಗಳ ಸಂಗ್ರಹಣೆ ಅದ. ಅಂತಹ ಸಮಯದಲ್ಲಿ ನೀವೇನ್ ಮಾಡ್ತೀರಂದ್ರ ಇನ್ನೊಂದಿಷ್ಟು ವಸ್ತುಗಳನ್ನ ತಗೊಂಡ್ಬರ್ತೀರಿ. 10 ಯಂತ್ರಗಳದಾವಂದ್ರ ನೀವೇನ್ ಮಾಡ್ತೀರಂದ್ರ ಇನ್ನೊಂದು ಯಂತ್ರವನ್ನ ತಗೊಂಡು ಬಂದು ಏನ್ ಮಾಡ್ತೀರಿ, 11 ಮಾಡ್ಬಿಡ್ತೀರಿ. ಹಂಗಾಗಿ ಭೌತಿಕ ಬಂಡವಾಳ ಮತ್ತು ಸರಕುಗಳ ಸಂಗ್ರಹಣೆಗೆ ಏನಾಯ್ತು, ಒಂದು ವಸ್ತು ಸೇರ್ಪಡೆ ಆಯ್ತು. ಹಾಗೆ ಉತ್ಪಾದಕನೊಬ್ಬನ ದಾಸ್ತಾನಿನಲ್ಲಿ ಏನಾಯ್ತಂದ್ರ ಬದಲಾವಣೆ ಆಯ್ತು. 10 ಮಷಿನ್ಗಳಿದ್ದು ಈಗ ಏನಾಯ್ತು, 11 ಮಷಿನ್ ಆಯ್ತು. ಇದನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಹೂಡಿಕೆ ಅಂತ ಹೇಳಿ ಕರಿತೀವಿ. ಜನರು ತಮಗೆ ತಾವು ಮಾಡಿದ ಉಳಿತಾಯದಲ್ಲಿ ವಿವಿಧ ವಿವಿಧ ವಲಯಗಳಲ್ಲಿ ತಾವು ಹೂಡಿಕೆಯನ್ನು ಮಾಡಲು ಇಚ್ಛಿಸುತ್ತಾರೆ. ಹೂಡಿಕೆಯು ನೂತನ ಕಟ್ಟಡಗಳ ಮೇಲೆ ಆಗಿರಬಹುದು, ನೂತನ ಯಂತ್ರಗಳ ಮೇಲೆ ಆಗಿರಬಹುದು, ಅಥವಾ ನೀವು ಷೇರುಗಳ ಮೇಲೆ ಆಗಿರಬಹುದು, ಡಿಬೆಂಚರ್ಗಳ ಮೇಲೆ ಆಗಿರಬಹುದು. ನೀವು ಯಾವುದೇ ವಸ್ತುವಿನ ಮೇಲೆ ನೀವೇನ್ ಮಾಡ್ತೀರಿ ಅಂದ್ರ ಹಣವನ್ನ ಹಾಕ್ತೀರಿ. ಅದರ ಉದ್ದೇಶ ಏನಿರ್ತದ ಅಂದ್ರ ಹಣ ಗಳಿಸುವುದೇ ಆಗಿರ್ತದ. ಅದನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಹೂಡಿಕೆ ಅಂತೇಳಿ ಕರಿತೀವಿ. ಸೊ ನಾವು ಇಲ್ಲಿ ಬುಕ್ಕಿನ ಪ್ರಕಾರ ಹೋಗುವುದಾದ್ರ ಹೂಡಿಕೆ ಏನನ್ನ ಅವಲಂಬಿಸಿದ ಅಂದ್ರ ಬಡ್ಡಿ ದರವನ್ನ ಅವಲಂಬಿಸಿದ, ಬಡ್ಡಿ ದರವನ್ನ ಅವಲಂಬಿಸಿದೆ ಅಂತೇಳಿ ನಾವು ನೋಡ್ತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಬಡ್ಡಿ ದರ ಹೆಚ್ಚಾದರೆ, ಬಡ್ಡಿ ದರ ಹೆಚ್ಚಾಯ್ತು, ಇಂಟ್ರೆಸ್ಟ್ ರೇಟ್, ಹೌದಾ? ಇಲ್ಲಿ ತೋಡ್ತೀವಿ ನೋಡ್ರಿ, ಇಂಟ್ರೆಸ್ಟ್ ರೇಟ್, ಬ್ಯಾಂಕ್ ಕೊಡುವಂತ ಇಂಟ್ರೆಸ್ಟ್ ರೇಟ್ ಏನಾಯ್ತು, ಹೆಚ್ಚಾಯ್ತು. ಇಂಟ್ರೆಸ್ಟ್ ರೇಟ್ ಹೆಚ್ಚಾದಾಗ ಜನರು ಏನ್ ಮಾಡ್ತಾರ ಅಂದ್ರೆ ಬ್ಯಾಂಕಿನ ಬಳಿ ಸಾಲವನ್ನ ಏನ್ ಮಾಡ್ತಾರ ಅಂದ್ರ ಸಾಲವನ್ನ ಕಡಿಮೆ ತಗೋತಾರ, ಹೌದಾ? ಬಡ್ಡಿ ದರ ಹೆಚ್ಚಾಯ್ತ ಅಂದ್ರೆ ಸಾಲವನ್ನ ಏನ್ ಮಾಡ್ತಾರ, ಕಡಿಮೆ ತಗೋತಾರ. ಹಂಗಾಗಿ ಸಾಲವನ್ನ ಕಡಿಮೆ ತಗೊಂಡ್ರ ಅಂದಾಗ ಹೂಡಿಕೆ ಪ್ರಮಾಣ ಏನಾಗ್ತದೆ, ಆಟೋಮೆಟಿಕ್ ಕಡಿಮೆ ಆಗ್ತದೆ, ಹೌದಾ? ಸೊ ಬಡ್ಡಿ ದರ ಹೆಚ್ಚಿದ ಬ್ಯಾಂಕ್ನಾಗ ಏನಾಗ ಅಂದ್ರ 10-15% ಏನ್ ಮಾಡ್ಯಾನ, ಇಂಟ್ರೆಸ್ಟ್ ರೇಟ್ ಇಟ್ಟಾನ. ಅವಾಗ ಯಾಕಪ್ಪ ಸುಮ್ಮನೆ ನಾವು ತೊಳೋದು ಅಂತೇಳಿ ನೀವೇನ್ ಮಾಡ್ತೀರಿ, ಕಡಿಮೆ ಪ್ರಮಾಣದ ಸಾಲವನ್ನ ಪಡ್ಕೊಳ್ತೀರಿ. ಅವಾಗ ನೀವು ಹೂಡಿಕೆಯನ್ನ ಏನ್ ಮಾಡ್ಬೇಕಾಗ್ತಂದ್ರ ಆಬ್ವಿಯಸ್ಲಿ ರೊಕ್ಕ ಇಲ್ಲ ಅಂದ್ರೆ ಹೂಡಿಕೆ ಪ್ರಮಾಣ ಏನಾಗ್ತದ, ಕಡಿಮೆ ಆಗ್ತದ. ಅದೇ ಇಂಟ್ರೆಸ್ಟ್ ರೇಟ್ ಅನ್ನ, ಹೌದಾ, ಇಂಟ್ರೆಸ್ಟ್ ರೇಟ್ ಅನ್ನ ಬ್ಯಾಂಕ್ ಕಡಿಮೆ ಮಾಡಿಬಿಡ್ತು. ಬ್ಯಾಂಕ್ ಕಡಿಮೆ ಮಾಡಿಬಿಡುತ್ತಂದ್ರ ತಗೊಳ್ಳಿ ಸಾಲ ಅಂತೇಳಿ ಎಲ್ಲರೂ ಏನ್ ಮಾಡ್ತೀರಿ, ಸಾಲವನ್ನ ನೀವೇನ್ ಮಾಡ್ತೀರಿ, ಹೆಚ್ಚಿಗೆ ತಗೋತೀರಿ. ಅವಾಗ ಸಾಲವನ್ನ ಹೆಚ್ಚಿಗೆ ತಗೊಂಡ್ರೆ ಅಂದ್ರೆ ಏನಾಗ್ತದ, ಹೂಡಿಕೆನೂ ಹೆಚ್ಚಾಗ್ತದ. ಹಂಗಾಗಿ ಹೂಡಿಕೆಯು ಬಡ್ಡಿ ದರದಿಂದ ನಿರ್ಧರಿಸಲ್ಪಡುತ್ತದೆ. ಬಡ್ಡಿ ದರ ಅಧಿಕವಾದರೆ ಬ್ಯಾಂಕುಗಳಿಂದ ಜನರು ಕಡಿಮೆ ಪ್ರಮಾಣದ ಸಾಲವನ್ನು ಪಡೆಯುತ್ತಾರೆ. ಯಾಕ? ಬಡ್ಡಿ ದರ ಹೆಚ್ಚದ. ಹಂಗಾಗಿ ಕಡಿಮೆ ಪ್ರಮಾಣದ ಸಾಲವನ್ನು ಪಡೆದಾಗ ಏನಾಗ್ತದ? ಹೂಡಿಕೆಯು ಕೂಡ ಕಡಿಮೆ ಆಗ್ತದ. ಅದೇ ರೀತಿ ಬಡ್ಡಿ ಕಡಿಮೆ ಆದಂದ ಬ್ಯಾಂಕಿನ ಮುಂದೆ ಫಳ ಹೆಚ್ಚಿ ಬಿಡೋದು. ನೋಡ್ರಿ, ನೆಕ್ಸ್ಟ್ ಮುಂದೆ ನೋಡ್ರಿ. ಅದೇ ರೀತಿ ಬಡ್ಡಿ ದರ ಕಡಿಮೆಯಾದರೆ ಬ್ಯಾಂಕುಗಳಿಂದ ಪಡೆಯುವ ಸಾಲದ ಪ್ರಮಾಣ ಹೆಚ್ಚಾಗುತ್ತದೆ. ಆಗ ಹೂಡಿಕೆಯು ದರ ಹೆಚ್ಚಾಗುತ್ತದೆ. ಆದ್ದರಿಂದ ಹೂಡಿಕೆಯು ಬಡ್ಡಿ ದರವನ್ನ ಅವಲಂಬಿಸಿದೆ ಅಂತೇಳಿ ನಾವು ನೋಡಬಹುದು. ಹೂಡಿಕೆ ಯಾವುದನ್ನ ಅವಲಂಬಿಸದ ಅಂತೇಳಿ ನಾವು ಡಿಸ್ಕಷನ್ ಮಾಡಿದೀವಿ, ಬಡ್ಡಿ ದರ. ಹೌದಾ? ಸೊ ಬಡ್ಡಿ ದರ ಹೆಚ್ಚಿತ್ತಪ್ಪ ಅಂದ್ರೆ ಹೂಡಿಕೆ ಏನಾಗ್ತದ? ಕಡಿಮೆ ಆಗ್ತದ. ಬಡ್ಡಿ ದರ ಕಡಿಮೆ ಆಯ್ತಂದ್ರ ಹೂಡಿಕೆ ಏನಾಗ್ತದ? ಹೆಚ್ಚಾಗ್ತದ. ಹಂಗಾಗಿ ಹೂಡಿಕೆ ಬಡ್ಡಿ ದರಕ್ಕೆ ಅವಲಂಬಿಸದಂದ್ರ ಹೂಡಿಕೆ ಬಿಂಬಕವನ್ನ ನೀವು ಹೇಳ್ಬೋದು. ಎದರ ನಡುವರ್ಕ ಸಂಬಂಧ ತಗೋಬೇಕು ನಾವೀಗ? ಹೂಡಿಕೆ ಮತ್ತು ಬಡ್ಡಿ ದರ. ನೋಡ್ರಿ, ಹೂಡಿಕೆ ಮತ್ತು ಹೂಡಿಕೆ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನು, ಹೂಡಿಕೆ ನಿರ್ಧಾರಕ ಅಂದ್ರೆ ಯಾವುದು? ಬಡ್ಡಿ ದರ. ಹೂಡಿಕೆ ಮತ್ತು ಹೂಡಿಕೆಯ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನ ಹೂಡಿಕೆ ಬಿಂಬಕ ಅಂತೇಳಿ ಕರಿತೀವಿ. ಅಥವಾ ಇದನ್ನ ಈ ರೀತಿಯಾಗಿ ಬರೀಬಹುದು, ಹೂಡಿಕೆ ಮತ್ತು ಬಡ್ಡಿ ದರಗಳ ನಡುವಿನ ಸಂಬಂಧವನ್ನ ಹೂಡಿಕೆ ಬಿಂಬಕ ಎಂದು ಕರೆಯುತ್ತೇವೆ. ಹೂಡಿಕೆ ಬಿಂಬಕವನ್ನು I is equal to I bar ಎನ್ನುವ ಫಾರ್ಮುಲಾದಿಂದ ಗುರುತಿಸ್ತೀವಿ. ಐ ಎಂದರೆ ಹೂಡಿಕೆ, ಫಸ್ಟ್ನೇ ಐ ಅಂದ್ರೆ ಹೂಡಿಕೆ, ಇನ್ವೆಸ್ಟ್ಮೆಂಟ್. ನೆಕ್ಸ್ಟ್ I bar ಎಂದರೆ ಇಂಟ್ರೆಸ್ಟ್ ರೇಟ್, ಬಡ್ಡಿಯ ದರ ಅಂತೇಳಿ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಮುಂದೆ ಹೋಗೋಣ. ಸೊ ರೇಖಾಚಿತ್ರದ ಮೂಲಕ ನೋಡೋದಾದ್ರೆ ನಮಗೆ ನಾರ್ಮಲ್ ಆಗಿ ನಾವ್ ಏನ್ ಮಾಡ್ತೀವಿ ಅಂದ್ರ ಹೂಡಿಕೆ ಯಾವುದನ್ನ ಅವಲಂಬಿಸದಂದ್ರ I is equal to I bar, ಬಡ್ಡಿ ದರವನ್ನ ಅವಲಂಬಿಸದ. ಬಡ್ಡಿ ದರ ಯಾವ ಪ್ರಮಾಣದಲ್ಲಿರುತ್ತದೆಯೋ ಅದೇ ಪ್ರಮಾಣದಲ್ಲಿ ಹೂಡಿಕೆ ಇರುವುದರಿಂದ ಏನಾಗ್ತಂದ್ರ ಈ ಗೆರೆಯನ್ನ ನಾವು ಏನ್ ಮಾಡಬಹುದು ಅಂದ್ರೆ ಸ್ಟ್ರೇಟ್ ಲೈನ್ ಅಲ್ಲಿ ನಾವು ನೋಡಬಹುದು. ಮೇಲಿನ ರೇಖಾಚಿತ್ರದಲ್ಲಿ I is equal to I bar ಇದು ಹೂಡಿಕೆ ಬಿಂಬಕವಾಗಿದ್ದು, ಹೂಡಿಕೆ ಪ್ರಮಾಣವು ಬಡ್ಡಿ ದರವನ್ನು ಅವಲಂಬಿಸಿರುವುದರಿಂದ ಬಡ್ಡಿ ದರದಲ್ಲಿ ಬದಲಾವಣೆ ಉಂಟಾದರೆ ಹೂಡಿಕೆಯಲ್ಲಿ ಬದಲಾವಣೆ ಉಂಟಾಗುತ್ತದೆ. ಬಡ್ಡಿ ದರ ಕಡಿಮೆಯಾದಾಗ ಜನರು ಹೆಚ್ಚಿಗೆ ರೊಕ್ಕ ತಗೋತಾರೆ, ಹೆಚ್ಚಿಗೆ ಹೂಡಿಕೆ ಮಾಡ್ತಾರೆ. ಅದೇ ಬಡ್ಡಿ ದರ ಹೆಚ್ಚಾಯ್ತಂದ್ರ, ಬಡ್ಡಿ ದರ ಹೆಚ್ಚಾಯ್ತಪ್ಪ ಅಂದ್ರೆ ಜನರು ಏನ್ ಮಾಡ್ತಾರೆ? ಕಡಿಮೆ ಸಾಲ ತಗೋತಾರ, ಕಡಿಮೆ ಹೂಡಿಕೆ ಮಾಡ್ತಾರೆ. ಆದ್ದರಿಂದ ಹೂಡಿಕೆಯು ಬಡ್ಡಿ ದರವನ್ನ ಅವಲಂಬಿಸಿದೆ ಅಂತೇಳಿ ನಾವು ನೋಡ್ತೀವಿ. ಈ ರೀತಿಯಾಗಿ ಆತನ ಹೂಡಿಕೆ ಸ್ವಾಯತ್ತ ಮತ್ತು ಪ್ರೇರಿತವಾಗಿರ್ತದ ಅಂತ ಕೂಡ ನಾವು ನೋಡ್ತೀವಿ. ನೆಕ್ಸ್ಟ್ ಗುಣಕ ಎನ್ನುವಂತಹ ಒಂದು ಪರಿಕಲ್ಪನೆ ಬರ್ತದೆ. 2 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಆರಂಭದ ಹೂಡಿಕೆಯ ಪರಿಣಾಮವಾಗಿ ಆದಾಯದಲ್ಲಾಗುವ ಬದಲಾವಣೆಯನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಗುಣಕ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಿಮಗೊಂದು 30,000 ಸ್ಯಾಲ್ರಿ ಅದ ಅಂತ ಅನ್ಕೊಳ್ರಿ, ಹೌದಾ? 30,000 ಸ್ಯಾಲ್ರಿ ಅದ. ನೀವು ಉಳಿಸಿ ಏನ್ ಮಾಡ್ರಿ, ಮಂತ್ಲಿ ಎಷ್ಟು ಸ್ಯಾಲ್ರಿ ತಗೋತೀರಿ ನೀವು, ಇದ್ರಾಗೆಲ್ಲ ಉಳಿಸಿ ಏನ್ ಮಾಡಿರಿ ಅಂತ ಹೇಳಿ ಅಂದಾಗ ಹೂಡಿಕೆ ಮಾಡಿರಿ. 3 ಲಕ್ಷ ರೂಪಾಯಿ ಯಾವುದೋ ಒಂದು ಕಡೆ ಹೂಡಿಕೆ ಮಾಡಿರಿ. ನಾ ಪರ್ಟಿಕ್ಯುಲರ್ ಆಗಿ ಹೇಳುವುದಿಲ್ಲ. ನೆಕ್ಸ್ಟ್ ಅದ್ರಾಗ ಹೂಡಿಕೆ ಮಾಡಿ ನನಗೆ ಗಂಟು ಬಿದ್ರೆ ಏನ್ ಮಾಡ್ಲಿ? ಹಂಗಾಗಿ ಸೊ ಯಾವುದೋ ಒಂದರ ಹೂಡಿಕೆ ಮಾಡಿರಿ. ಹೂಡಿಕೆ ಮಾಡಿದಾಗ ನಿಮಗೆ ಏನಾಗ್ತದಂದ್ರ ಆರಂಭದ ಹೂಡಿಕೆಯ ಪರಿಣಾಮವಾಗಿ ಮುಂದಿನ ವರ್ಷದ ಆದಾಯ ಬರ್ತದಿಲ್ಲ. ಇದರ ಆದಾಯ ಏನಪ್ಪಾ ಅಂದ್ರೆ 3,09,000 ರೂಪಾಯಿ ಬಂದ ತಿಳ್ಕೊಳ್ರಿ. ಸೊ ನಿಮ್ಮ ಆದಾಯದಲ್ಲಿ ಏನಾಯ್ತು? ಬದಲಾವಣೆ ಆಯ್ತು. ಹಂಗಾಗಿ ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಗುಣಕ ಅಂತೇಳಿ ಕರಿತೀವಿ. ಇನ್ನು ಈಸಿ ಹೇಳೋಣ. ಈ ಸದ ನಿಮ್ಮದೊಂದು ಸಣ್ಣ ಶಾಪ್ ಅದ, ನಿಮ್ದೊಂದು ಸಣ್ಣ ಶಾಪ್ ಅದ, ನೀವೇನ್ ಮಾಡ್ರಿ, ಹೋಟೆಲ್ ಅನ್ನ ಹಾಕಿರಿ. ಸೊ ನೀವು 2 ಲಕ್ಷವನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಹಾಕಿರಿ, ಹೌದಾ? ನೀವು ತಿಂಗಳಿಗೆ ಏನ್ ಮಾಡ್ತೀರಿ ಅಂದ್ರ 10,000 ರೂಪಾಯಿ ತಗೋತೀರಿ ಅಂತ ತಿಳ್ಕೊಳ್ರಿ ಅಂಗಡಿಯಿಂದ. ಮುಂದೆ ಏನ್ ಮಾಡ್ತೀರಿ, ಅಂಗಡಿ ಬಹಳ ಪಾಪ್ಯುಲರ್ ಆಗೋಣ ಮತ್ತೆ ಇನ್ನೊಂದು 2 ಲಕ್ಷ ರೂಪಾಯಿ ಹಾಕಿ ನೀವೇನ್ ಮಾಡ್ತೀರಿ ಅಂದ್ರ ಕೂಲ್ ಡ್ರಿಂಕ್ಸ್ ಮಷಿನ್ಗಳನ್ನ ಅಥವಾ ಜೆರಾಕ್ಸ್ ಮಷಿನ್ಗಳನ್ನ ತೊಗೊಂಬಂದ್ ಬಿಡ್ತೀರಿ. ತಂದಾಗ ನಿಮ್ಮ ಆದಾಯ ಏನಾಗಬೇಕು? ಹೆಚ್ಚಾಗಬೇಕು. ಯಾಕ? ನೀವು ಹೂಡಿಕೆಯನ್ನ ಮಾಡಿರಿ. ಹಂಗಾಗಿ ಆರಂಭದ ಹೂಡಿಕೆಯ ಪರಿಣಾಮವಾಗಿ here it is, ನೀವು ಹೂಡಿಕೆಯನ್ನ ಮಾಡಿದ್ರಿ, ಅವಾಗ ನಿಮ್ದು ಏನಾಯ್ತು? ಆದಾಯದಲ್ಲಿ ಆಗುವ ಬದಲಾವಣೆ. ನಿಮ್ಮ ಆದಾಯ ಏನಾಯ್ತು? 20 ಆಯ್ತು. ಹಂಗಾಗಿ ಬದಲಾವಣೆ ಏನಾಯ್ತು? 10 ಇದ್ದಿದ್ದು ಎಲ್ಲಿಗೆ ಹೋಯ್ತು? 20ಕ್ಕೆ ಹೋಯ್ತು. ಆರಂಭದ ಹೂಡಿಕೆಯ ಪರಿಣಾಮವಾಗಿ ನಿಮ್ಮ ಆದಾಯದಲ್ಲಿ ಅಥವಾ ಆದಾಯದಲ್ಲಾಗುವ ಬದಲಾವಣೆಯ ಪ್ರಮಾಣವನ್ನು ಗುಣಕ ಅಂತೇಳಿ ಕರಿತೀವಿ. ನಿರ್ದಿಷ್ಟವಾಗಿ ಹೇಳುವುದಾದರೆ ಗುಣಕವು ಹೂಡಿಕೆಯ ಬದಲಾವಣೆಯ ಪರಿಣಾಮದಿಂದ ಆದಾಯದಲ್ಲಿ ಉಂಟಾಗುವ ಆದಾಯದ ಬದಲಾವಣೆಯಲ್ಲಿ ಉಂಟಾಗುವ ಪರಿಣಾಮ ಅಂತೇಳಿ ನಾವು ನೋಡ್ತೀವಿ. ಸೊ ಆರಂಭದಲ್ಲಿ ನಮಗೆ 10 ಬರ್ತಿತ್ತು, ಮತ್ತೆ 2 ಲಕ್ಷ ರೂಪಾಯಿ ನಾವು ಹೂಡಿಕೆ ಮಾಡಿದಾಗ ನಮಗೆ ಏನಾಗ್ಯದ? ಸ್ಯಾಲ್ರಿ 20,000 ಆಗ್ಯದ. ಇದನ್ನ ನಾವು ಏನಂತೇಳಿ ಕರಿತೀವಿ ಅಂದ್ರ ಹೂಡಿಕೆ ಗುಣಕ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ನೋಡುವುದಾದ್ರ, ನೆಕ್ಸ್ಟ್ ಸೂತ್ರವನ್ನ ನೋಡುವುದಾದ್ರ, ಸೂತ್ರ ಏನಂದ್ರ ಕೆ ಅಂದ್ರ ಗುಣಕವನ್ನ ಸೂಚಿಸ್ತದ, ಡೆಲ್ಟಾ ವೈ ಅಂದರೆ ಇದನ್ನ ಡೆಲ್ಟಾ ಅಂತ ಓದಬೇಕ ಮತ್ತು ತ್ರಿಭುಜ ಓದಿರಿ. ಡೆಲ್ಟಾ ವೈ ಅಂದರೆ ಆದಾಯದಲ್ಲಿನ ಹೆಚ್ಚಳ, ಡೆಲ್ಟಾ I ಅಂದರೆ ಡಿವೈಡೆಡ್ ಬೈ, ಹೌದಾ? ಡೆಲ್ಟಾ I ಅಂದರೆ ಏನಪ್ಪಾ ಅಂದ್ರ ಹೂಡಿಕೆಯಲ್ಲಿನ ಹೆಚ್ಚಳ ಅಂತೇಳಿ ನಾವು ನೋಡ್ತೀವಿ. ಆದಾಯದಲ್ಲಿ ಹೆಚ್ಚಳ ಆದಾಗ ಹೂಡಿಕೆಯಲ್ಲಿ ಆಟೋಮೆಟಿಕ್ ಆಗಿ ಹೆಚ್ಚಳವಾಗುವುದನ್ನ ನಾವು ನೋಡಬಹುದು. ನೆಕ್ಸ್ಟ್ ಗುಣಕ ಮತ್ತು ಸೀಮಾಂತ ಅನುಭೋಗ ಪ್ರವೃತ್ತಿ ಹೆಂಗಿರ್ತದ ಅಂತೇಳಿ ಅಂದಾಗ, ಆರಂಭದ ಹೂಡಿಕೆ ಹೆಚ್ಚಳದಿಂದ ಗುಣಕದ ಪರಿಣಾಮವು ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನು ಅವಲಂಬಿಸಿದೆ. ಹೌದು, ಗುಣಕದ ಮೌಲ್ಯ ಸೀಮಾಂತ ಅನುಭೋಗ ಪ್ರವೃತ್ತಿ. ಸೀಮಾಂತ ಅನುಭೋಗ ಪ್ರವೃತ್ತಿ ಅಂದ್ರೆ ಹೆಚ್ಚಿಗೆ ನೀವೇನ್ ಮಾಡ್ತಿರಲ್ಲ, ಅನುಭೋಗ ಮಾಡ್ತೀರಿ. ಹೂಡಿಕೆ ನೀವು ಪ್ರಮಾಣ ಹೆಚ್ಚಿಗೆ ಮಾಡಿದ್ರೆ ಅಂದ್ರೆ ರೊಕ್ಕ ಹೆಚ್ಚಿಗೆ ಬರ್ತದೆ. ರೊಕ್ಕ ಹೆಚ್ಚಿಗೆ ಬಂದ್ರೆ ಖರ್ಚು ಏನ್ ಮಾಡ್ತೀರಿ ನೀವು? ಹೆಚ್ಚಿಗೆ ಮಾಡ್ತೀರಿ. ಅದೇ ಪಾಯಿಂಟ್ ಇಲ್ಲಿ ಹೇಳತ್ತೀನಿ. ಸೀಮಾಂತ ಅನುಭೋಗ ಪ್ರವೃತ್ತಿ ಹೆಚ್ಚಾದರೆ ಗುಣಕವು ಹೆಚ್ಚಾಗುತ್ತದೆ, ಸೀಮಾಂತ ಅನುಭೋಗ ಪ್ರವೃತ್ತಿ ಕಡಿಮೆಯಾದರೆ ಗುಣಕವು ಕಡಿಮೆಯಾಗುತ್ತದೆ. ಆದ್ದರಿಂದ ಯಾವಾಗಲೂ ಗುಣಕದ ಮೌಲ್ಯ ಹೆಂಗಿರ್ತದೆ ಅಂದ್ರೆ ಒಂದಕ್ಕಿಂತ ಹೆಚ್ಚು ಮತ್ತು ಧನಾತ್ಮಕವಾಗಿರುತ್ತದೆ ಅಂತೇಳಿ ನಾವು ನೋಡಬಹುದು. ನೋಡ್ರಿ, ಒಂದ್ ಮಾರ್ಕ್ಸ್ ಪ್ರಶ್ನೆ ಬರ್ತದ, ಗುಣಕದ ಮೌಲ್ಯ ಒಂದಕ್ಕಿಂತ ಹೆಚ್ಚಿರ್ತದ ಅಥವಾ ಧನಾತ್ಮಕವಾಗಿರ್ತದ. ಬಿಟ್ಟ ಸ್ಥಳದಲ್ಲಿ ಬಂದಾಗ ನೀವು ಬರೀಬೇಕು. ನಾವು ಗುಣಕದ ಸೂತ್ರವನ್ನು ನೋಡಿದಾಗ K is equal to 1 divided by 1 minus MPC ಅಂತೇಳಿ ನೋಡ್ತೀವಿ. ಕೆ ಅಂದರೆ ಗುಣಕ, MPC ಅಂದ್ರೆ ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತೇಳಿ ನಾವು ನೋಡ್ತೀವಿ. ಗುಣಕ ಎನ್ನುವುದು ಯಾವ ರೀತಿ ಕೆಲಸ ಮಾಡ್ತದ ಅಂತೇಳಿ ನೋಡಿದಾಗ, ಫಾರ್ ಎಕ್ಸಾಂಪಲ್ ನೋಡ್ರಿ, ನಿಮ್ಮ ಆದಾಯದಲ್ಲಿ, ಹೌದಾ, ನಿಮ್ಮ ಆದಾಯದಲ್ಲಿ ನೀವೇನ್ ಮಾಡಿದ್ರಿ? ಹೂಡಿಕೆ ಮಾಡಿದ್ರಿ. ಹೂಡಿಕೆ ಮಾಡಿದಕ್ಕೆ ನಿಮ್ಮ ಆದಾಯ ಏನಾಯ್ತು? ಮತ್ತೆ 10 ಹೆಚ್ಚಾಗಿ ಏನಾಯ್ತು ಈಗ? 40,000 ಆಯ್ತು. ಈ ಟೈಮ್ದಾಗ ನೀವೇನ್ ಮಾಡ್ತೀರಂದ್ರ ಗುಣಕ ಯಾವ ರೀತಿ ಕೆಲಸ ಮಾಡ್ತದ ಅಂತ ಹೇಳಿ ಅಂದಾಗ ನಾವು ನೋಡೋಣ, ಒಂದು ಹೊಸ ಹೂಡಿಕೆಯ ಆದಾಯವನ್ನು ಹೆಚ್ಚುವರಿಯಾಗಿ ಸೃಷ್ಟಿಸುತ್ತದೆ. ಹೌದು, 30 ಇದ್ದಿದ್ದು ಏನಾಗಿದೆ ಈಗ 40 ಆಗ್ಯದ. ಈ ಕಾರ್ಯ ಇಲ್ಲಿಗೆ ನಿಲ್ಲುವುದಿಲ್ಲ. ಆದಾಯ ಹೆಚ್ಚಳ ಉಂಟಾದಾಗ ಅನುಭೋಗ ಪ್ರಮಾಣ ಹೆಚ್ಚಾಗುತ್ತದೆ. ನಿಮಗ 30,000 ಸ್ಯಾಲರಿ ಇದ್ದಂತಹ ಸಂದರ್ಭದಲ್ಲಿ ನೀವು ಏನ್ ಮಾಡ್ತೀರಂದ್ರ ಬರೀ 3,000 ಖರ್ಚು ಮಾಡ್ತೀರ ಅಂತ ಅನ್ಕೊಳ್ರಿ. 3,000 ಖರ್ಚು ಮಾಡ್ತಿರ್ತೀರಿ. ಈ 40,000 ಸ್ಯಾಲರಿ ಆಗ್ಯದಂದ್ರೆ ನಿಮ್ದು ಅನುಭೋಗ ಏನು ಹೆಚ್ಚಾಗ್ತದೆ, ನಿನ್ ಇದಕ್ಕಿಂತ ಕಡಿಮೆ ಆಗ್ತದೆ? ಆಟೋಮೆಟಿಕ್ ಹೆಚ್ಚಾಗ್ತದೆ. ಹಂಗಾಗಿ ಇದನ್ನ ಗುಣಕದ ಕಾರ್ಯವಿಧಾನ ಅಂತೇಳಿ ಕರಿತೀವಿ. ಆದಾಯ ಹೆಚ್ಚಾದಾಗ ಆದಾಯ ಒಂದು ಹೊಸ ಹೂಡಿಕೆ ಮಾಡಿದಾಗ ನಿಮ್ಮ ಪಗಾರ ಹೆಚ್ಚಾಗ್ತದ, ನಿಮ್ಮ ಆದಾಯ ಹೆಚ್ಚಾಗ್ತದ. ಆದಾಯ ಹೆಚ್ಚಾದಂತಹ ಸಂದರ್ಭದಲ್ಲಿ ನಿಮ್ಮ ಅನುಭೋಗ ಪ್ರಮಾಣವು ಕೂಡ ಹೆಚ್ಚಾಗ್ತದ ಅಂತೇಳಿ ನಾವು ನೋಡ್ತೀವಿ. ಒಂದು ಆರ್ಥಿಕತೆಯಲ್ಲಿ, ಹೌದಾ, ಒಂದು ಉದಾಹರಣೆಗಳ ಮೂಲಕ ನೋಡುವುದಾದ್ರ ಒಂದು ಆರ್ಥಿಕತೆಯಲ್ಲಿ ಒಂದು 100 ಕೋಟಿ ರೂಪಾಯಿ ಅದಾವ ಅಂತೇಳಿ ಅನ್ಕೊಳ್ರಿ. ಒಂದು 100 ಕೋಟಿ ರೂಪಾಯಿ ಅದಾವ. ಸೊ 100 ಕೋಟಿ ಹಣವಿದೆ ಎಂದು ಅಂದುಕೊಳ್ಳೋಣ. ಆ ಉದ್ಯಮಗಳು ಕಚ್ಚಾ ವಸ್ತುಗಳನ್ನು ಕೊಳ್ಳಲು ಅಥವಾ ಕೂಲಿಯನ್ನು ನೀಡಲು ಅಥವಾ ಯಂತ್ರಗಳನ್ನು ಖರೀದಿ ಮಾಡಲು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಹಣವನ್ನ ವೆಚ್ಚ ಮಾಡ್ತಾರೆ. ಹೌದಾ? ಅಷ್ಟು ಬೇಡ, ನಾವು ಇನ್ನು ಈಸಿಯಾಗಿ ಹೋಗೋಣ ನೋಡ್ರಿ. ನಿಮ್ಮ ಹತ್ರ ಏನದಂದ್ರೆ ಒಂದು 50,000 ರೂಪಾಯಿ ಅದ ಅನ್ಕೊಳ್ಳಿ. ಮೊದಲ ಇದು ಮಾತಾಡೋಣ, ಆಮೇಲೆ ನಾವು ರಿಯಲ್ ಎಕ್ಸಾಂಪಲ್ ಹೋಗೋಣ. 50,000 ರೂಪಾಯಿ. ನೀವು 50,000 ರೂಪಾಯಿ ಖರ್ಚು ಮಾಡ್ತೀರೇನು? ಇಲ್ಲ, ಒಂದು 25 ಖರ್ಚು ಮಾಡ್ತೀರಿ. 25 ಖರ್ಚು ಮಾಡ್ತೀರಂದ್ರೆ ಇದು ಯಾವುದೋ ಒಬ್ಬ ವ್ಯಕ್ತಿ ಬಳಿ ಹೋಗ್ತದ. ಇಲ್ಲಿ 25,000 ಏನ್ ಮಾಡಿದ್ರಿ ನೀವು? ಸೇವಿಂಗ್ ಮಾಡಿದ್ರಿ. ಹೌದಾ? ನೆಕ್ಸ್ಟ್ ಎ ಅನ್ನುವಂಥ ವ್ಯಕ್ತಿ ನೀವು ಖರ್ಚು ಮಾಡಿದ್ರಿ. ಈಗ ಎ ಅನ್ನುವಂಥ ವ್ಯಕ್ತಿ ಬಳಿ ಎಷ್ಟು ಅದಾವ? 25,000 ಅದಾವ. ಎ ಅನ್ನುವಂಥ ವ್ಯಕ್ತಿ ಒಟ್ಟು ಖರ್ಚು ಮಾಡ್ತಾನೆ? ಇಲ್ಲ. ಅವ ಏನ್ ಮಾಡ್ತಾನಂದ್ರ 15,000 ತನ್ನ ಹತ್ರ ಇಟ್ಕೊಂಡು ಒಂದು 10,000 ಅನ್ನ ಖರ್ಚು ಮಾಡ್ತಾನೆ. ಯಾರಿಗೆ 10,000 ಯಾರಿಗೆ ಖರ್ಚು ಮಾಡ್ತಾನೆ? ಬಿ ಖರ್ಚು ಮಾಡ್ತಾನೆ ಅಂತ ಅನ್ಕೊಳ್ಳೋಣ. ಮುಂದೆ ಬಿ ಅನ್ನೋ ಏನ್ ಮಾಡ್ತಾನೆ? ಅದರ ಒಂದು ಭಾಗ ಖರ್ಚು ಮಾಡ್ತಾನೆ, ಒಂದು ಭಾಗ ಉಳಿತಾಯ ಮಾಡ್ತಾನೆ. ನೆಕ್ಸ್ಟ್ ಸಿ ಅನ್ನೋವನ ಬಳಿ ಹೋಗಿ ಅದ ತಿಳ್ಕೊಡ್ರಿ. ಸಿ ಅನ್ನೋ ಏನ್ ಮಾಡ್ತಾನೆ? ಮಸ್ಟ್ 2,500 2,500. ಈ ರೀತಿ ಒಬ್ಬ ವ್ಯಕ್ತಿಯ ಆದಾಯ, ಸೊ ನಿಮ್ಮ ವ್ಯಕ್ತಿಯ ಆದಾಯ ನನಗೆ ವೆಚ್ಚವಾಗಿದೆ. ನೀವು ಮಾಡುವಂತ ಖರ್ಚು, ನೀವೇನಾದ್ರೂ ಖರ್ಚು ಮಾಡಿದ್ರೆ ಅಂದ್ರೆ ಅದು ನಿಮಗೆ ವೆಚ್ಚ ಆಗ್ತದೆ, ನನಗೇನದು ಆದಾಯ. ಹಂಗಾಗಿ ಒಬ್ಬ ವ್ಯಕ್ತಿಯ ಆದಾಯ ಇನ್ನೊಬ್ಬ ವ್ಯಕ್ತಿಗೆ ವೆಚ್ಚವಾಗಿದೆ. ಒಬ್ಬ ವ್ಯಕ್ತಿ ಖರ್ಚು ಮಾಡಿದರೆ ಇನ್ನೊಬ್ಬ ವ್ಯಕ್ತಿಗೆ ಆದಾಯ ಬರುತ್ತದೆ. ಆ ಆದಾಯವ ಮರಳಿ ಖರ್ಚು ಮಾಡ್ತಾರ. ಹೌದಾ? ಮರಳಿ ಖರ್ಚು ಮಾಡಿದಾಗ ಏನಾಗ್ತದಂದ್ರ ಗುಣಕ ನಿರಂತರವಾಗಿ ರೌಂಡ್ ಹೊಡಿತಾ ಹೋಗ್ತದ ಅಂತೇಳಿ ನಾವು ನೋಡೋಣ. ರಿಯಲ್ ಎಕ್ಸಾಂಪಲ್ ಬಂದ್ಬಿಡೋಣ. ಒಂದು ಆರ್ಥಿಕತೆಯಲ್ಲಿ 100 ಕೋಟಿ ಹೂಡಿಕೆ ಮಾಡಲಾಗಿದೆ ಎಂದು ಭಾವಿಸೋಣ. ಈ ಹಣವನ್ನು, ಹೌದಾ, ಉದ್ಯಮಿಗಳು ಕಚ್ಚಾ ವಸ್ತುಗಳನ್ನು ಕೊಳ್ಳಲು, ಕಾರ್ಮಿಕರಿಗೆ ಕೂಲಿ ನೀಡಲು, ಯಂತ್ರಗಳನ್ನು ಖರೀದಿಸಲು. ಅಂದ್ರ ಈಗ 100 ಕೋಟಿ ರೂಪಾಯಿ ಅದಾವ. ಸೊ ವಸ್ತುಗಳನ್ನ ಕೊಳ್ಳಲು ಅಂತ ಹೇಳಿದಾಗ ಯಾರೋ ಒಬ್ಬ ವ್ಯಕ್ತಿ ಬಳಿ ಖರೀದಿ ಮಾಡ್ಬೇಕ. ನೆಕ್ಸ್ಟ್ ಕಾರ್ಮಿಕರಿಗೆ ಕೂಲಿ ಅಂದ್ರ ವ್ಯಕ್ತಿಗಳಿಗೆ ಹಣವನ್ನು ನೀಡಬೇಕ. ನೆಕ್ಸ್ಟ್ ಯಂತ್ರಗಳನ್ನ ಖರೀದಿ ಮಾಡ್ಲಿಕ್ಕೆ ಖರ್ಚು ಮಾಡ್ಬೇಕ. ಮತ್ತ ಅಲ್ಲಿ ಒಬ್ಬ ವ್ಯಕ್ತಿನೇ ಇರ್ತಾನ, ವೆಚ್ಚ ಮಾಡಬೇಕಾಗುತ್ತದೆ. ಈ ರೀತಿಗಳು ಉದ್ಯಮಿಗಳು ಮಾಡಿದ ಬೇರೆ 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 ಈ ರೀತಿ ನೀವು ಮಾಡಿದಂತಹ ವೆಚ್ಚವು, ಈಗ ನೀವೇ ಅನ್ಕೊಳ್ರಿ, ನಿಮ್ಮ ಹತ್ರ 100 ಕೋಟಿ ರೂಪಾಯಿ ಅದಾವ, ನೀವು ವಸ್ತುಗಳನ್ನ ಖರೀದಿ ಮಾಡಬೇಕು, ಕೂಲಿ ಕೊಡಬೇಕು, ಯಂತ್ರಗಳನ್ನ ಖರೀದಿ ಮಾಡಬೇಕು. ನೀವು ಮಾಡಿದಂತ ವೆಚ್ಚಗಳು ಏನಾಗ್ಯದ ಅಂದ್ರ ಬೇರೆ ಬೇರೆ ವಲಯದಲ್ಲಿರುವಂತಹ ಜನರಿಗೆ ಏನೈತಿ, ಮೂರು ಜನರಿಗೆ ಆದಾಯ ಆಯ್ತು. ಸಿಂಪಲ್ ಆದಾಯ ಆಯ್ತು. ಕೇನ್ಸ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯ ಆದಾಯ, ಹೌದಾ, 100 ಕೋಟಿ ರೂಪಾಯಿ ಇದ್ದಾಗ, ಅಥವಾ ಕೇನ್ಸ್ ಅವ್ರು ಏನ್ ಹೇಳ್ತಾರಂದ್ರ ಒಬ್ಬ ವ್ಯಕ್ತಿಯ ಖರ್ಚು ಇನ್ನೊಬ್ಬ ವ್ಯಕ್ತಿಗೆ ಆದಾಯ. ನೀವೇನ್ ಮಾಡಿದ್ರಿ, 100 ಕೋಟಿ ರೂಪಾಯಿ ಖರ್ಚು ಮಾಡಿದ್ರಿ, ಈ ಮೂರು ಜನಕ್ಕೆ ಏನಾಯ್ತು, ಇದು ಆದಾಯ ಆಯ್ತು. ಹಂಗಾಗಿ ಕೇನ್ಸ್ ಅವ್ರು ಏನ್ ಹೇಳ್ತಾರಂದ್ರ ಒಬ್ಬ ವ್ಯಕ್ತಿಗೆ ಖರ್ಚು ಇನ್ನೊಬ್ಬ ವ್ಯಕ್ತಿಗೆ ಆದಾಯ ಆಗಿರ್ತದ ಅಂತೇಳಿ ನೋಡ್ತೀವಿ. ಹೀಗೆ 100 ಕೋಟಿ ರೂಪಾಯಿಯನ್ನ ನಾವು ಹೂಡಿಕೆ ಮಾಡಿದಾಗ, 100 ಕೋಟಿ ರೂಪಾಯಿಯನ್ನ ನಾವು ಬಿಲ್ಡಿಂಗ್ ಕಟ್ತೀವಿ ಅಂತ ಅನ್ಕೊಡ್ರಿ. ಒಂದು ಬಿಲ್ಡಿಂಗ್ ಕಟ್ಲಾಕ ನಾವು 100 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿದೇವೆ ಅಂದಾಗ ಈ 100 ಕೋಟಿ ರೂಪಾಯಿ ಯಾರಿಗಾರ ಒಬ್ರಿಗೆ ಕೊಟ್ಟೆ ಕೊಡ್ತೀವಿ ಅಂದ್ರೆ ಹಲವಾರು ಜನರ ಡಿಸ್ಟ್ರಿಬ್ಯೂಟ್ ಆಗ್ತದ. ಹಂಗ 100 ಕೋಟಿ ರೂಪಾಯಿ ನಾವ್ ಏನ್ ಮಾಡ್ದಂಗಾಯ್ತು? ಆದಾಯ ಸೃಷ್ಟಿ ಮಾಡ್ದಂಗಾಯ್ತು. ನೀವು 100 ಕೋಟಿ ರೂಪಾಯಿ ಆದಾಯವನ್ನ ನೀವು ಹೂಡಿಕೆ ಮಾಡಿದ್ರೆ ಅಂದ್ರ ನಿಮ್ಮ ಹಣವನ್ನ 100 ಕೋಟಿಯನ್ನ ಹೂಡಿಕೆ ಮಾಡಿದಾಗ ಆ 100 ಕೋಟಿ ಏನಾಗ್ತಂದ್ರ ಹೊರಗೆ ಜನರಿಗೆ ಏನಾಗ್ತದ? ಆದಾಯ ಸೃಷ್ಟಿ ಆಗ್ತದ. ಹಂಗಾಗಿ ಆ ಜನರು, ವಿವಿಧ ಜನರು ಏನ್ ಮಾಡ್ತಾರ ಅಂದ್ರ ಆ ಆದಾಯವನ್ನ ಪಡ್ಕೊಳ್ತಾರ. ಪಡೆದಂತಹ ಆದಾಯವನ್ನ ಎಲ್ಲವನ್ನ ಖರ್ಚು ಮಾಡುವುದಿಲ್ಲ. ಮತ್ತೆ ಇದನ್ನ ನಾವು ಸೊಫಿಸ್ಟಿಕೇಟೆಡ್ ಆಗಿ ಡಿಸ್ಕಷನ್ ಮಾಡೋಣ ನೋಡ್ರಿ. ಫಾರ್ ಎಕ್ಸಾಂಪಲ್, ನೀವು 100 ಕೋಟಿಯನ್ನ ಖರ್ಚು ಮಾಡಿರಿ ಅಂತ ಹೇಳಿ ಅನ್ಕೊಳ್ರಿ. 100 ಕೋಟಿಯನ್ನ ನಿಮ್ಮ ಹತ್ರ ಆದಾಯವಿದ್ದಾಗ ನೀವೇನ್ ಮಾಡ್ತೀರ ಅಂದ್ರೆ 100 ಕೋಟಿಯನ್ನ ಸಂಪೂರ್ಣವಾಗಿ ಖರ್ಚು ಮಾಡೋದಿಲ್ಲ. 100 ಕೋಟಿಯನ್ನ ಸಂಪೂರ್ಣವಾಗಿ ಖರ್ಚು ಮಾಡೋಲ್ಲ. 50 ಕೋಟಿಯನ್ನ ನೀವೇನ್ ಮಾಡ್ತೀರಿ? ಉಳಿತಾಯ ಮಾಡ್ತೀರಿ. ಹೌದಾ? ಮತ್ತೆ ಅದಕ್ಕೆ ಬರ್ತದೆ ಅಂತೇಳಿ 50 ಕೋಟಿಯನ್ನ ನೀವೇನ್ ಮಾಡ್ತೀರಿ? ವೆಚ್ಚ ಮಾಡ್ತೀರಿ. ನನಗೆ ಕೊಟ್ಟಿರಿ ಅನ್ಕೊಳ್ರಿ, ನನಗೆ ಕೊಟ್ಟಿರಿ. ನಾ ಏನ್ ಮಾಡ್ತೀನಿ ಅಂದ್ರ ಈ ಬಂದಂತ 50 ಕೋಟಿ ಹಣವನ್ನ ಎಲ್ಲವನ್ನ ನಾನೇನ್ ಮಾಡಲ್ಲ, ಖರ್ಚು ಮಾಡಲ್ಲ. 25 ನನ್ನ ಹತ್ರ ಇಟ್ಕೋತೀನಿ, 25 ಮತ್ತೊಬ್ಬರ ಕಡೆ ಖರ್ಚು ಮಾಡ್ತೀನಿ. ಮತ್ತೊಬ್ಬರ ಹತ್ರ ಹೋಯ್ತು ರೊಕ್ಕ. ನೆಕ್ಸ್ಟ್ ಆ ವ್ಯಕ್ತಿ ಏನ್ ಮಾಡ್ತಾನ? ಅರ್ಧ ಇಟ್ಕೋತಾನ, ಅರ್ಧ ಮತ್ತೊಬ್ಬರಿಗೆ ಕೊಡ್ತಾನ. ಹಂಗಾಗಿ ಒಬ್ಬ ವ್ಯಕ್ತಿಗೆ 100 ಕೋಟಿ ಆದಾಯವಿದ್ದಾಗ ಆತ 50 ಕೋಟಿಯನ್ನು ವೆಚ್ಚ ಮಾಡಿ ಉಳಿದ 50 ಕೋಟಿಯನ್ನು ಉಳಿತಾಯ ಮಾಡುತ್ತಾನೆ. ಹೌದಾ? ಆದರೆ ಆತ ಮಾಡಿದ 50 ಕೋಟಿ ವೆಚ್ಚವು ಇನ್ನೊಬ್ಬ ವ್ಯಕ್ತಿಯ ಆದಾಯವಾಗಿದೆ. ನಿಂಬಲ್ಲಿ 100 ಕೋಟಿ ಇದ್ದು ನನಗೆ 50 ಕೊಟ್ರಿ, ಅದು ನಾನು ಖರ್ಚು ಮಾಡಿದ್ದೇನು, ನನಗೆ ಆದಾಯವಾಯಿತು. ಈ ರೀತಿ ವ್ಯಕ್ತಿಗಳು ತಾವು ಮಾಡುವ ವೆಚ್ಚದ ಪರಿಕಲ್ಪನೆಯನ್ನು ವೃದ್ಧಿಸುತ್ತಾ ಹೋದಂತೆ ಈ ಗುಣಕದ ಕಾರ್ಯ ಮುಂದುವರಿಯುತ್ತದೆ ಅಂತೇಳಿ ನಾವು ನೋಡ್ತೀವಿ. ಒಟ್ಟಾರೆಯಾಗಿ ಏನ್ ಮಾಡ್ಬೇಕಂದ್ರ ಒಬ್ಬ ವ್ಯಕ್ತಿಯ ಆದಾಯ ಇನ್ನೊಬ್ಬ ವ್ಯಕ್ತಿ ವೆಚ್ಚ ಇರ್ತದ. ಸೊ ಹಂಗಾಗಿ ನಾವೇನ್ ಮಾಡ್ಬೇಕಂದ್ರ ನಿರಂತರವಾಗಿ ಆದಾಯ ಒಬ್ಬರಿಂದ ಒಬ್ಬರಿಗೆ ಹೋಗ್ತದನ್ನ ನಮಗೆ ತಿಳಿದು ಬರ್ತದ. ಈ ಪ್ರಶ್ನೆಯನ್ನ ಎಕ್ಸಾಮ್ದಾಗ ಕೇಳುವಂತ ಚಾನ್ಸಸ್ ಅದ. ಸೊ ಇದನ್ನ ನೀವೇನ್ ಮಾಡ್ರಿ ಅಂದ್ರ ಒಂದ್ ಸಲ ಅಲ್ಲ ಎರಡ್ ಸಲ ನೋಡ್ಕೊಳ್ರಿ. ಸ್ವಲ್ಪ ಟ್ರಿಕ್ಕಿ ಇದ್ರೂ ಕೂಡ ನೀವೇನದಪ್ಪ ಅಂದ್ರ ಟ್ರೈ ಮಾಡಿದ್ರೆ ನಿಮಗೆ ಈಸಿಯಾಗಿ ನೀವು ಬರೀಬಹುದು ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.